ಕುರುಕ್ಷೇತ್ರ ಯುದ್ಧದಲ್ಲಿ ಅರ್ಜುನ ಅವತ್ತು ತನ್ನ ಎದುರುಗಡೆ ನಿಂತಿದ್ದ, ತನ್ನ ವಿರೋಧಿಗಳಾಗಿ ನೋಡ್ತಿದ್ದ ತನ್ನ ಬಂಧುಗಳನ್ನ ಅವರನ್ನು ಎದುರಿಸೋದಕ್ಕೆ ಶಕ್ತಿ ಇಲ್ಲದೇ ಅವನು ಅವತ್ತು ನಾನು ಯುದ್ಧ ಮಾಡಲ್ಲ ಅಂತ ಹೇಳಲಿಲ್ಲ. ಆ ನೋವಿತ್ತಲ್ಲ, ನನ್ನವರನ್ನು ನಾನು ಇವತ್ತು ನನ್ನ ವಿರುದ್ಧವಾಗಿ ನಾನು ಯುದ್ಧ ಮಾಡಬೇಕಾ ಅನ್ನೋ ಅವನ ಮನಸ್ಸಿಗೆ ಬಂದಿದ್ದಂತಹ ಗೊಂದಲ, ಅದನ್ನು ನಿವಾರಿಸ್ಕೊಳ್ಳೋದಕ್ಕೋಸ್ಕರ ಅವನು ಭಗವಂತನ ಮೊರೆ ಹೋದ. ಕೃಷ್ಣನ್ನ ಕೇಳ್ಕೊಂಡ, ನನ್ನ ಕೈಲಿ ಆಗ್ತಿಲ್ಲ ಭಗವಂತ, ನನಗಿದೆಲ್ಲ ಬೇಡ, ನಾನು ಇದನ್ನೆಲ್ಲ ಬಿಟ್ಟು ಹೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಅವತ್ತು ಭಗವಂತನ ಕೇಳ್ಕೊಂಡ. ಅದೇ ರೀತಿ ಅವತ್ತು ಅರ್ಜುನನಿಗೆ ಹೋಲಿಸ್ಕೊಂಡ್ರೆ ಇವತ್ತು ಮನುಷ್ಯರಾಗಿರೋ ನಾವು ಈ ಕಲಿಗಾಲದಲ್ಲಿ ನಮ್ಮ ಒಳಗಡೆ, ನಮ್ಮ ಆಂತರಿಕವಾಗಿ, ಅವತ್ತು ಅರ್ಜುನ ಅವನ ಬಾಹ್ಯವಾಗಿ ಎದುರುಗಡೆ ಅವನ ಆಪೋಸಿಟಲ್ಲಿ ಅವನ ಬಂಧುಗಳನ್ನ ಅವನು ಎದುರಿಸೋದಕ್ಕೆ ಅವನು ಬಹಳ ನೊಂದಿದ್ದ. ಆದರೆ ಇವತ್ತು ನಾವು ನಮ್ಮ ಆಂತರಿಕವಾಗಿ ನಮಗಿರೋಂಥ ನಮ್ಮ ಮಾನಸಿಕ ಒತ್ತಡ ಆಗಿರ್ಬೋದು, ನಮ್ಮ ಆತಂಕಗಳಾಗಿರ್ಬೋದು, ನಮ್ಮ ಭಯ ಆಗಿರ್ಬೋದು, ನಮಗಿರೋಂಥ ಚಿಂತೆ ಆಗಿರ್ಬೋದು, ಖಿನ್ನತೆ, ಹತಾಶೆ, ಯಾವುದೇ ವಿಧವಾದಂತಹ ಆ ನೆಗೆಟಿವ್ ಥಾಟ್ಸ್ಗಳನ್ನ ಎದುರಿಸೋದ್ರಲ್ಲಿ ಎಲ್ಲೋ ಒಂದು ಕಡೆ ನಾವು ಸಹ ಸೋಲ್ದಿದ್ದೀವಿ. ಹಾಗೆಯೇ ಅವತ್ತು ಭಗವಂತ ಕೇವಲ ಅರ್ಜುನನಿಗಷ್ಟೇ ಭಗವದ್ಗೀತೆಯನ್ನು ಬೋಧಿಸಲಿಲ್ಲ. ಇದೆಲ್ಲ ವಿಷಯಗಳು ಇವತ್ತಿನ ಕಾಲಕ್ಕೆ ನಮಗೆ, ನಮ್ಮ ಮನುಷ್ಯರಿಗೆ, ನಮ್ಮ ಆಂತರಿಕವಾಗಿ ನಾವು ಅದನ್ನು ಹೇಗೆ ನಿಭಾಯಿಸಬೇಕು ಅಂತ ತಿಳಿಸಿಕೊಟ್ಟಿರೋದೇ ಈ ಭಗವದ್ಗೀತೆ.